Hello everyone, welcome back to our vlog. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಉತ್ತರ ಕರ್ನಾಟಕದ್ದು ಸಂಪ್ರದಾಯ ಏನಂತ ನೋಡೋಣ. ನಮ್ಮಣ್ಣನ ಮದುವೆ ಮಾಡಲೇಬೇಕು ಆಲ್ಮೋಸ್ಟ್ ವಿಡಿಯೋನ. ಸೊ ಯಾವ ಥರ ಮಾಡ್ತಾರೆ, ಏನು ಯಾವ ಸಂಪ್ರದಾಯ ನಡೆಸ್ತಾರೆ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ನಮ್ಮ ಅಕ್ಕ, ದೊಡ್ಡಮ್ಮ ಎಲ್ಲರೂ ಸೇರಿಕೊಂಡು ಕಂಕಣ ರೆಡಿ ಮಾಡ್ತಾರೆ. ಅಯ್ಯನವ್ರು ಕೂಡ ಕುತ್ಕೊಂಡಿದ್ದಾರೆ. ಇದು ನಮ್ಮ ಮನೆ, ತವ್ರ ಮನೆದು, ದೇವ್ರ ಮನೆ. ತವ್ರ ಮನೆ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿ, ಏನೋ ಒಂಥರ ಸಂತೋಷ, ನೆಮ್ಮದಿ ಅಂತ ಸಿಗುತ್ತೆ. ಸೊ ಇಲ್ಲಿಂದ ಸಂಪ್ರದಾಯ ಯಾವ ಥರ ಅಂತ ನಾವು ತಿಳ್ಕೊಬೇಕಲ್ಲ. ಆಲ್ಮೋಸ್ಟ್ ಕೆಲವೊಂದು ಊರಲ್ಲಿ ಕೆಲವೊಂದು ಥರ ಸಂಪ್ರದಾಯನ ನಡೆಸ್ತಾರೆ. ಆದರೆ ನಮ್ಮೂರಲ್ಲಂತೂ ತುಂಬಾ ಸಂಪ್ರದಾಯ ಇದೆ. ಅದು ಹಾವೇರಿ ಸೈಡ್ ಅಂದರೆ ಬಿಟ್ಟರೆ ಮುಗಿದು ಹೋಯಿತು. ಆಲ್ಮೋಸ್ಟ್ ಎಲ್ಲರೂ ತುಂಬಿಟ್ಟಿದ್ರು ನಮ್ಮ ಮನೆಯಲ್ಲಿ. ಲಾಸ್ಟ್ ಮದುವೆ ನಮ್ಮ ಅಣ್ಣಂದು, ಅಪ್ಪ ಸೈಡಾಗಲಿ ಅಮ್ಮನ ಸೈಡಾಗಲಿ ಇದು ಲಾಸ್ಟ್ ಮ್ಯಾರೇಜು. ಸೊ ಹಂಗಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಟೋಪ್ ಸೆರಗ್ ಸೀರೆ ಹಾಕ್ಕೊಂಡ್ಬಿಟ್ಟು, ಸೀರೆ ಉಟ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿರೋ ಫೋಟೋಸನ್ನು ಕ್ಲಿಕ್ ಮಾಡಿಕೊಂಡು ಕಾರ್ಯ ಎಲ್ಲ ಮುಂದುವರ್ಸಿದ್ವಿ. ಸೊ ಇಲ್ಲಿ ಲಗ್ನದ ಉಡಕ್ಕಿಯನ್ನು ರೆಡಿ ಮಾಡ್ತಾರೆ. ಲಗ್ನದ ಅಕ್ಕಿ ಅಂತಾರೆ, ಉಡಕ್ಕಿನೂ ಕೂಡ ಅಂತಾರೆ. ಇಲ್ಲಿ ಯಾರ್ದು ಬಲ ಬರುತ್ತೆ ಅವರಷ್ಟೇ ಕುತ್ಕೊಂಡು ಮುಂದೆ ಕಾರ್ಯನ ಮುಂದುವರಿಸಬೇಕು. ಸೊ ಇಲ್ಲಿ ನಮ್ಮ ಅಕ್ಕ ಕುತ್ಕೊಂಡಿದ್ಲು, ಹಾಗೆ ನಾನು ಕೂಡ ನಮ್ಮ ಯಜಮಾನ್ರು ಕೂಡ ಕುತ್ಕೊಂಡು ಇದನ್ನು ನಾವು ಮದುಮಗಳಿಗೆ ಕೊಟ್ಟು ಕಳಿಸ್ಬೇಕು. ಈ ಥರ ನೋಡಿ, ನಿಮ್ಮ ಸೈಡ್ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ನಮ್ಮ ಸೈಡ್ ಅಂತೂ ಈ ಥರ ಮಾಡಲೇಬೇಕು. ಮದುಮಗಳಿಗೆ ಕೊಟ್ಟು ಕಳಿಸಿದ ಮೇಲೆ ಅವ್ರದ್ದು ಏನು ಕಾರ್ಯ ಇದೆ ಅದನ್ನು ಮುಂದುವರಿಸ್ತಾರೆ. ಅಲ್ಲಿವರೆಗೂ ಯಾವ ಕಾರ್ಯನೂ ಅವರು ಕೂಡ ಮಾಡೋಂಗಿಲ್ಲ. ನಾವು ಇದನ್ನೆಲ್ಲ ರೆಡಿ ಮಾಡಿದ ನಂತರ ನಮ್ಮ ಅಣ್ಣ ಬಂದು ಕುತ್ಕೋತಾನೆ. ಅದು ಮದುಮಗ ಆಗಿ ರೆಡಿಯಾಗಿ ಬಂದು ಕುತ್ಕೋತಾನೆ. ಅವನ ಕಡೆಯಿಂದನೂ ಕೆಲವೊಂದು ಶಾಸ್ತ್ರ ಮಾಡಿಸೋದಿರುತ್ತೆ, ಆಮೇಲೆ ಪೂಜೆ ಕೂಡ ಮಾಡಿಸೋದಿರುತ್ತೆ. ಸೊ ಅದನ್ನೆಲ್ಲ ಮಾಡಿದ ನಂತರನೇ ಅವನು ಹಂದ್ರಗಂಬನ ಕೂಡಿಸ್ಬಿಟ್ಟು ಅಲ್ಲಿ ಪೂಜೆಯನ್ನು ಮಾಡ್ತಾನೆ. ನೋಡೋಣ ಬನ್ನಿ.
ಇವಾಗ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಅರ್ಚಕರು ಮಂತ್ರ ಹೇಳ್ತಾರೆ ಅಥವಾ ಹಾಡು ಕೂಡ ಹೇಳ್ತಾರೆ. ಮಂಗಳಾರತಿ ಸಮಯದಲ್ಲಿ ನಮ್ಮ ಕಡೆ ಈ ಥರ ಸಂಪ್ರದಾಯ ನಡೆಯುತ್ತೆ.
ಅಥಣಿಯ ವಾಸ ಶ್ರೀ ಮುರುಗೇಶ ಅಥಣಿಯ ಶ್ರೀ ಮುರುಗೇಶ ಮಲಪಾಶನಾಶ ಕರುಣಾಂದೀಶ ಮಲಪಾಶನಾಶ ಕರುಣಾಂದೀಶ ಮಂಗಲಮಯ ಶಿವಯೋಗಿ ಜಾಗೆ ಮಂಗಲಮಯ ಶಿವ.
ಇವಾಗ ಹಂದರಗಂಬನ ಪೂಜೆ ಮಾಡ್ತಾರೆ. ಆಲ್ಮೋಸ್ಟು ಈ ಥರ ಸಂಪ್ರದಾಯ ಎಲ್ಲ ನಮ್ಮ ದೊಡ್ಡಮ್ಮರಿಗೆ ಗೊತ್ತು. ಸೊ ಹಾಗಂದ್ಬಿಟ್ಟು ನಮ್ಮ ದೊಡ್ಡಮ್ಮರನ್ನೇ ಮುಂದಿಟ್ಟಿರೋದು. ಅವ್ರು ಯಾವಾಗಲೂ ಹಿರಿಯ ಯಜಮಾನಿ ಅಲ್ಲ, ಸೊ ಹಾಗಂದ್ಬಿಟ್ಟು ನಮ್ಮಮ್ಮ ಆಲ್ಮೋಸ್ಟ್ ಅವರಿಗೆ ಹೇಳಿರೋದು, ಯಾವುದೂ ಸಂಪ್ರದಾಯ ಮಿಸ್ ಆಗಬಾರ್ದು, ಎಲ್ಲ ಥರದ್ದು ಮಾಡಿಸಿ ಅಂತ. ಸೊ ಇವಾಗ ನಮ್ಮಣ್ಣ ಹಂದ್ರಗಂಬಕ್ಕೆ ಹಾಲು ತುಪ್ಪನ ಹಾಕಿ ಅದಕ್ಕೆ ಪೂಜೆ ಮಾಡಿ ಎದ್ಬಿಟ್ಟು ಪೂಜೆ ಮಾಡ್ತಾನೆ. ಇಲ್ಲೇ ನಿಂತಿರೋ ಪ್ರತಿಯೊಬ್ಬರು ಮುತ್ತೈದೆಯರು ಉಡಿ ತುಂಬ್ಕೋತಾರೆ, ಉಡಿ ತುಂಬಿಸ್ಕೋತಾರೆ. ಅರ್ಶಿನ ಕುಂಕುಮ ಉಡಕ್ಕೆ ಅದೆಲ್ಲ ಹಾಕ್ಕೊಂಡ್ಬಿಟ್ಟು.
ಸೊ ಹೇಗನ್ನಿಸ್ತು ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯ? ಇಷ್ಟ ಆಯಿತು ಅನ್ಕೋತೇನೆ. ಸೊ ಮುಂದೆ ಇನ್ನೂ ಕಾರ್ಯ ತುಂಬಾ ಇದೆ, ಪ್ರತಿಯೊಂದು ಲಾಗ್ ಹಾಕ್ತಾ ಹೋಗ್ತೇನೆ ನೋಡಿ. ಬಟ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, love you all, take care.